ಸ್ನೇಹಿತರೆ ನಮಸ್ಕಾರ. ಕನ್ನಡದ ಟಾಪ್ ನಟ, ಕನ್ನಡದ ಅದ್ಭುತವಾದಂಥ ಪ್ರತಿಭೆ ಅಂತ ಹೇಳಿದ್ರೆ ಅದು upendra. ಉಪೇಂದ್ರಗೆ ಉಪೇಂದ್ರನೇ ಸರಿಸಾಟಿ ಅನ್ನೋದು ಇವತ್ತಿಗೂ ಕೂಡ ಎಲ್ಲರೂ ಕೂಡ ಒಪ್ಪುವಂಥ ಸತ್ಯ. ಅದಕ್ಕೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನುವಂಥ ಹಾಡನ್ನು ಸ್ವತಃ upendra ಬರೆದಿದ್ದು. upendra ಸಿನಿಮಾಗಳು ಬುದ್ಧಿವಂತರಿಗೆ ಮಾತ್ರ ಅನ್ನುವಂಥ ಒಂದು ಕಾಲ ಇತ್ತು. ಇವತ್ತಿಗೆ upendra ಅವರ ಆ ರೀತಿಯಾದಂಥ ಸಿನಿಮಾಗಳು ಓಡೋದಿಲ್ಲ ಅನ್ನೋದು ಸ್ವತಃ upendra ಅವರಿಗೂ ಕೂಡ ಗೊತ್ತಿದೆ. ಹಾಗಂದ ಮಾತ್ರಕ್ಕೆ upendra ಅವರು ಅಂತಹ ಸಿನಿಮಾಗಳನ್ನು ಇವತ್ತಿಗೆ ಮಾಡೋದನ್ನು ನಿಲ್ಲಿಸಿಬಿಟ್ಟಿದ್ದಾರೆ ಅನ್ನೋದು ಕೂಡ ಸತ್ಯ. ಈಗ ಬಂದಿರುವಂತಹ ಅಥವಾ ಬರ್ತಿರುವಂತಹ ಸಿನಿಮಾಗಳು ಬಹುಶಃ ಆ ಮಟ್ಟಿಗೆ ಹೋಗ್ತವೆ, ಆ ಮಟ್ಟಿಗೆ ರೀಚ್ ಆಗ್ತವೆ ಅನ್ನೋದು ಒಂದು ನಾವೆಲ್ಲರೂ ಕೂಡ ಕಲ್ಪನೆ ಮಾಡ್ಕೊಳ್ಬೇಕಾದಂಥ ಕಟು ವಾಸ್ತವ ಅಲ್ಲ ಅನ್ನೋದು ಸತ್ಯ. ಯಾಕಂತ ಹೇಳಿದ್ರೆ ಆ ರೀತಿಯಾಗಿ ಇಲ್ಲ ಸಿನಿಮಾ ಇಂಡಸ್ಟ್ರಿ ಇವತ್ತಿಗೆ. ಆದರೆ ಇಂತಹ ಒಬ್ಬ ಸಿನಿಮಾ ಪ್ರೇಮಿಯನ್ನು ಅಥವಾ ಇಂತಹ ಒಬ್ಬ ಸಿನಿಮಾವನ್ನು ಹುಚ್ಚಾಗಿ ಪ್ರೀತಿಸುವಂಥ upendra ಅವರು ಮದುವೆ ಎನ್ನುವಂತಹ ಒಂದು ಬಾಂಧವ್ಯದಲ್ಲಿ, ಪ್ರೀತಿ ಎನ್ನುವಂಥ ಒಂದು ಸಂಬಂಧದಲ್ಲಿ ಅಥವಾ ಆ ಬಾವಿಯಲ್ಲಿ ಬೀಳ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ. ಮದುವೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಸಂಘವನ್ನು ಕಟ್ಟಿದಂಥ upendra ಈ ರೀತಿಯಾಗಿ priyanka ಅವರನ್ನು ಮದುವೆ ಆಗ್ತಾರೆ, ಮದುವೆ ಆಗಿದ್ದಾರೆ ಅಥವಾ ಆಗ್ತಿದ್ದಾರೆ, ಇದು ಯಾವುದು ಕೂಡ ಸುದ್ದಿ ಇದೆಯಲ್ಲ, ಇದನ್ನು ನಂಬೋಕೆ ಅಸಾಧ್ಯವಾಗಿತ್ತು ಆ ಸಂದರ್ಭದಲ್ಲಿ ಅನ್ನೋದಕ್ಕೂ ಸತ್ಯ. 2003ರಲ್ಲಿ ನಟಿ priyanka ಅವರನ್ನು upendra ಪ್ರೀತಿಸಿ ಮದುವೆ ಆಗ್ತಿದ್ದಾರೆ ಅಂತ ಹೇಳಿ ಸುದ್ದಿ ಕೇಳಿದಾಗ ಎಲ್ಲರೂ ಕೂಡ ಅಚ್ಚರಿಪಟ್ಟಿದ್ರು. ಯಾಕಂತ ಹೇಳಿದ್ರೆ ಸಿನಿಮಾವನ್ನು ಆ ಪರಿ ಪ್ರೀತಿಸ್ತಿದ್ದಂಥ upendra ಸಿನಿಮಾವೇ ಎಲ್ಲ ಅಂತೇಳಿ ಅನ್ಕೊಂಡಿದ್ರು. ಪ್ರೀತಿಸಿದ ಹುಡುಗಿಯೂ ಸಿನಿಮಾ, ಮದುವೆ ಆಗುವಂಥ ಹುಡುಗಿಯೂ ಸಿನಿಮಾ, ಬದುಕು ಸಾಗಿಸುವಂತಹ ಸಾರಥಿ ಅಥವಾ ಸಾಂಗತ್ಯವನ್ನು ನೀಡುವಂತಹ ದಂಪತಿ ಅಥವಾ ಏನೇ ಆಗಿರ್ಬೋದು, ಆಕೆ ಅದೇ ಸಿನಿಮಾ ಅಂತೇಳಿ upendra ನಂಬಿದ್ರು. ಅಷ್ಟರ ಮಟ್ಟಿಗೆ ಸಿನಿಮಾವನ್ನು ಪ್ರೀತಿಸ್ತಿದ್ರು. ನಟಿಯರು ಅಥವಾ ಸಿನಿಮಾದಲ್ಲಿ ಎಲ್ಲ ಕಡೆಯೂ ಕೂಡ ಹೇಳ್ತಿದ್ದಿದ್ದವ್ರು ಏನು ಅಂತ ಹೇಳಿದ್ರೆ, ಪ್ರೀತಿ ಅಂತ ಹೇಳಿದ್ರೆ ಪ್ರೀತಿಯಿಂದ ಈ ಬ್ರೇಕಪ್ ಆಗಿ ಜಿಗುಪ್ಸೆ ಹೋಗಿರ್ತಾರಲ್ಲ ಅಂಥವ್ರ ರೀತಿ ಪ್ರೀತಿ ಬಗ್ಗೆ ಬರಿತಾ ಇದ್ರು, ಆ ರೀತಿ ಕಟ್ಟಿಕೊಡ್ತಾ ಇದ್ರು. ಅಂತಹ upendra ಯಾವಾಗ priyanka ಅವರನ್ನು ನೋಡಿದ್ರು ಅವತ್ತು ಕಳೆದು ಹೋಗಿದ್ರು. ಮದುವೆ ಆದರೆ ಇದೇ ಪ್ರಿಯಾಂಕಳನ್ನು ಮದುವೆ ಆಗಬೇಕು ಅಂತ ಹೇಳ್ಬಿಟ್ಟು ಮೊದಲ ನೋಟದಲ್ಲೇ upendra ಭಾವಿಸಿದ್ರು. ಅದು ನಂತರ ಮದುವೆವರೆಗೆ ಬಂದಿದೆ ರೋಚಕ. ಆ ಇಂಟ್ರೆಸ್ಟಿಂಗ್ ಕಹಾನಿಯನ್ನು ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದಂತೆ ರಿಯಲ್ ಸ್ಟಾರ್ upendra ಯಾವತ್ತೂ ಕೂಡ ರಿಯಲ್, ಕನ್ನಡ ಚಿತ್ರರಂಗದ ಅದ್ಭುತವಾದಂಥ ಪ್ರತಿಭೆ. ಬಡ ಕುಟುಂಬದಿಂದ ಬಂದು ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರೋದು ತಮಾಷೆಯ ಮಾತಲ್ಲ. ಇವತ್ತಿಗೂ ತಮ್ಮ ಸಿನಿಮಾಗಳಿಂದ uppi ತನ್ನ ಮ್ಯಾಜಿಕ್ಕನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬುದ್ಧಿವಂತ ನಿರ್ದೇಶಕ ಅನ್ನುವಂತಹ ಪಟ್ಟವನ್ನು ಅಲಂಕರಿಸಿದ್ದಾರೆ. ತಾನು ಮಾಡುವಂಥ ಸಿನಿಮಾಗಳು ಅಷ್ಟು ಈಸಿಯಾಗಿ ಅರ್ಥ ಆಗೋದಿಲ್ಲ ಅನ್ನೋದು upendra ಅವ್ರಿಗೂ ಗೊತ್ತಿದ್ರೂ ಕೂಡ ಅದರಲ್ಲಿ ಏನೋ ಒಂದು ಡಿಫ್ರೆಂಟನ್ನು ಹುಡುಕೊಂಡು ಅದರ ಹಿಂದೆ ಓಡುವಂಥ upendra ಅದ್ಭುತವಾದಂತಹ ಸಿನಿಮಾ ನಿರ್ದೇಶಕ, ನಿರ್ಮಾಪಕ, ಜೊತೆಗೆ ಸಿನಿಮಾ ಕಲಾವಿದನು ಕೂಡ ಹೌದು. ಭಾರತೀಯ ಚಿತ್ರರಂಗದ ಟಾಪ್ ಫಿಲ್ಮ್ ಮೇಕರ್ಸ್ನಲ್ಲಿ upendra ಕೂಡ ಒಬ್ಬರು. ಯಾವುದೇ ಸಿನಿಮಾ ಹಿನ್ನೆಲೆ ಇಲ್ಲದೆ ಬರೀ ತಮ್ಮ ಪ್ರತಿಭೆಯಿಂದನೇ ಗೆದ್ದಂತಹ upendra ಹಂತ ಹಂತವಾಗಿ ಬೆಳೆದು ನಿರ್ದೇಶಕರಾಗಿ, ಹೀರೋ ಆಗಿ upendra ಸಕ್ಸಸ್ ಅನ್ನು ಕಂಡಿದ್ದಾರೆ. 2003ರಲ್ಲಿ ನಟಿ ಪ್ರಿಯಾಂಕಳನ್ನ ಪ್ರೀತಿಸಿ ಮದುವೆ ಆಗಿದ್ದು ಕೂಡ ಇದೇ upendra ಒಂದು ಅಚ್ಚರಿ ಅಂತಲೇ ಹೇಳ್ಬೋದು. ಇವತ್ತಿಗೆ ಈ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ.
ಆದರೆ ಅವತ್ತು ಮದುವೆ ಅಂತ ಹೇಳಿದ್ರೆ ಮಾರುದ್ದ ದೂರ ಓಡುತ್ತಿದ್ದಂಥ upendra ನಂತರ ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದು, ಮದುವೆ ಆಗಿದ್ದು ಎಲ್ಲವೂ ಕೂಡ ಇವತ್ತಿಗೆ ಒಂದು ರೋಚಕ ಅಧ್ಯಾಯ. ತೆರೆ ಮೇಲೆ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಂಥ ಇದೇ upendra ನಿಜ ಜೀವನದಲ್ಲಿ ಪ್ರೀತಿಸಿ ಮದುವೆ ಆಗಿದ್ದಾರೆ. 20 ವರ್ಷಗಳ ಹಿಂದೆ ಅವರ ದಿಢೀರ್ ಮದುವೆ ಆಪ್ತ ಬಳಗಕ್ಕೂ ಕೂಡ ಶಾಕನ್ನು ಕೊಟ್ಟಿತ್ತು. ಮದುವೆ ಬೇಡ, ಸಾಧನೆ ಮುಖ್ಯ ಅಂತಿದ್ದಂಥ uppi ಅಷ್ಟು ಬೇಗ ಮದುವೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ಊಹಿಸಿ ಇರಲಿಲ್ಲ. ತೆಲುಗಿನ ರಾ ಸಿನಿಮಾ ಚಿತ್ರೀಕರಣದ ವೇಳೆ priyanka ಪರಿಚಯ ಆಗುತ್ತೆ. ಅದೇ ಪರಿಚಯ ಮುಂದೆ ಪ್ರೀತಿಗೆ ತಿರುಗಿ ಮದುವೆ ಹಂತಕ್ಕೆ ಹೋಗಿತ್ತು. H2O ಚಿತ್ರದಲ್ಲಿ ನಟಿಸುವ ವೇಳೆಗೆ ಪ್ರೀತಿ ಗಾಢವಾಗಿತ್ತು. priyanka ಕೋಲ್ಕತ್ತಾದಲ್ಲಿ ಹುಟ್ಟಿ ಬೆಳೆದವರು. ಅವರ ಹುಟ್ಟೂರಲ್ಲಿ ಮದುವೆ ನಡೆದಿತ್ತು. ಆ ಮದುವೆ ಎಷ್ಟು ರಹಸ್ಯವಾಗಿತ್ತು ಅಂದರೆ ಕೋಲ್ಕತ್ತಾಕ್ಕೆ ಹೋಗಲು ವಿಮಾನ ನಿಲ್ದಾಣಕ್ಕೆ ಉಪ್ಪಿಯನ್ನು ಡ್ರಾಪ್ ಮಾಡಿದ್ದ ಆಪ್ತ ಹನುಮಂತಗೂ ಕೂಡ ಈ ವಿಚಾರ ಗೊತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಗೌಪ್ಯತೆಯನ್ನು ಕಾಪಾಡಿಕೊಂಡಿದ್ರು upendra. upendra ಆಪ್ತ ಬಳಗದಲ್ಲಿ ನಿರ್ದೇಶಕ ಮುರಳಿ ಮೋಹನ್ ಸಹ ಗುರುತಿಸಿಕೊಂಡಿದ್ರು. ಕಾಲೇಜು ದಿನಗಳಿಂದನೂ ಕೂಡ ಇಬ್ಬರು ಒಟ್ಟಿಗೆ ಬೆಳೆದವರು ಕೂಡ. ತರಲೆ ನನ್ನ ಮಗ ಓಂ ಆಪರೇಷನ್ ಅಂತ ಸೇರಿ uppi ಜೊತೆಗೆ ಸಹಾಯಕರಾಗಿಯೂ ಕೂಡ ಮುರಳಿ ಮೋಹನ್ ಕೆಲಸವನ್ನು ಮಾಡಿದ್ರು. ಇವತ್ತಿಗೂ ಕೂಡ ರಿಯಲ್ ಸ್ಟಾರ್ ಸಿನಿಮಾ ಕತೆ ಚರ್ಚೆಯಲ್ಲಿ ಮುರಳಿ ಮೋಹನ್ ಇರ್ತಾರೆ. ಆದರೆ ಅಂತಹ ಮುರಳಿ ಮೋಹನ್ಗೆನೆ ಮದುವೆ ವಿಚಾರ ಗೊತ್ತಿರಲಿಲ್ಲ. ಚಿತ್ರರಂಗಕ್ಕೆ upendra ಜೊತೆಗೆ ಮುರಳಿ ಮೋಹನ್ ಬಂದಿದ್ರು. uppi ಆಪ್ತ ಮಿತ್ರ ಅಂತ ಹೇಳಿ ಹೆಸರನ್ನ ಗಳಿಸಿದ್ರು. ಕಾಲೇಜು ಮುಗಿಸಿ ಕೆಲಸ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದಂಥ ಸಂದರ್ಭದಲ್ಲಿ upendra ಮದುವೆ ಆಗಬಾರ್ದು ಅಂತೇಳಿ ನಿರ್ಧರಿಸಿದ್ರಂತೆ. ತಾವು ಮಾತ್ರವಲ್ಲ, ತನ್ನ ಆಪ್ತ ಬಳಗದಲ್ಲಿ 7-8 ಜನರು ಇದ್ರು. ಅವ್ರು ಯಾರೂ ಕೂಡ ಮದುವೆನೇ ಆಗಬಾರ್ದು ಅಂತೇಳಿ ಹೇಳ್ತಿದ್ರಂತೆ. ಅದಕ್ಕೆ ವಿ ಮನೋಹರ್ ಸಹ ದನಿಯನ್ನು ಗುಡಿಸಿದ್ರಂತೆ. ಮದುವೆ ಬೇಡ, ಸಾಧನೆ ಮುಖ್ಯ ಅಂತ ಹೇಳಿ upendra ಹಾಗೂ ವಿ ಮನೋಹರ್ ಎಷ್ಟರ ಮಟ್ಟಿಗೆ ಹೇಳ್ತಿದ್ರು ಅಂದರೆ, ಇಬ್ಬರು ಮದುವೆ ಆಗಲ್ಲ ಅಂತ ಹೇಳಿ ಒಟ್ಟಿಗೆ ಎಲ್ಲರೂ ಕೂಡ ಸ್ನೇಹಿತರು ಭಾವಿಸಿದರು. ಒಂದು ಲೆಕ್ಕದಲ್ಲಿ ಮದುವೆ ಆಗದೇ ಇರುವಂತಹ ಆಪ್ತರ ಸಂಘವನ್ನೇ upendra ಕಟ್ಟಿಬಿಟ್ಟಿದ್ರು. ಸದಾ ಇದೇ ಮಾತುಗಳನ್ನು ಆಡ್ತಾ ಇದ್ರು. ಮದುವೆ ಆಗಬಾರ್ದು, ಹುಡುಗಿಯ ಹಿಂದೆ ಹೋಗಬಾರ್ದು, ಎಮೋಷ್ನಲ್ ಯಾವುದನ್ನು ಕೂಡ ನಾವು ಇಟ್ಕೊಬಾರ್ದು, ಸಂಬಂಧಗಳ ಬಂಧನದಲ್ಲಿ ಸಿಲುಕಬಾರ್ದು, ಸಾಧನೆ ಮಾಡಬೇಕು, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ರೀತಿ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಿದ್ರಂತೆ ಇದೇ upendra. upendra ಜೊತೆ ಸೇರಿ ವಿ ಮನೋಹರ್ ಕೂಡ ಇದೇ ಮಾತನ್ನ ಹೇಳ್ತಾ ಇದ್ರು. ವಿಚಿತ್ರ ಏನು ಅಂತ ಹೇಳಿದ್ರೆ, ಕೊನೆಗೆ ಇವರಿಬ್ಬರೇ ಮೊದಲು ಮದುವೆ ಆಗ್ತಾರೆ. ಮದುವೆಗೆ 2 ತಿಂಗಳಿಗೂ ಮುನ್ನ ಮುರಳಿ ಮನೋಹರ್ ಬಳಿ uppi ಮದುವೆ ಬಗ್ಗೆ ಮಾತನಾಡಿದ್ರಂತೆ. ನೀನು ಮದುವೆ ಆಗಿಬಿಡು, ಯಾವ ಯಾವ ಟೈಮ್ಗೆ ಏನೇನು ಆಗಬೇಕು ಅದು ಆಗಬೇಕು ಅಂದಿದ್ರಂತೆ. ಆಗಲೇ uppi ಮದುವೆ ಬಗ್ಗೆ ಒಂದು ಚಿಕ್ಕ ಸುಳಿವು ಸಿಕ್ಕಿದಂತೆ ಮುರಳಿ ಮೋಹನ್ಗೆ. ಬಟ್ ನಂತರ ಮುರಳಿ ಮೋಹನ್ ಕಂಡಿದ್ದು ವಿಚಿತ್ರ ಮತ್ತು ಆಕಸ್ಮಿಕ. ನಿರ್ಮಾಪಕ ಮುನಿರತ್ನ, ನಿರ್ದೇಶಕ MS Ramesh ಸೇರಿ ಕೆಲವರು ಮಾತ್ರ upendra priyanka ಮದುವೆಗೆ ಹಾಜರಾಗಿದ್ರು. ಇನ್ನುಳಿದಂತೆ ಯಾರಿಗೂ ಕೂಡ ಆ ಬಗ್ಗೆ ಮಾಹಿತಿ ಇರಲಿಲ್ಲ. ನಾವು ಕೂಡ ಸುದ್ದಿವಾಹಿನಿಯಲ್ಲಿ ನೋಡಿ uppi ಮದುವೆ ವಿಚಾರವನ್ನು ತಿಳಿದುಕೊಂಡ್ವಿ ಅಂತೇಳಿ ಇದೇ ಸ್ನೇಹಿತ ಮುರಳಿ ಮೋಹನ್ ಹೇಳ್ತಾರೆ. ತಾವು ಮದುವೆ ಆಗದಿರಲು ಆರ್ಥಿಕ ಸಂಕಷ್ಟ ಕಾರಣ ಅಂತ ಹೇಳ್ಬಿಟ್ಟು ಅವತ್ತು ಇವತ್ತಿಗೂ ಕೂಡ ಹೇಳ್ತಾರೆ. upendra ಆಗ ಆಡುತ್ತಿದ್ದಂಥ ಮಾತುಗಳು ನಮ್ಮ ಮೇಲೆ ಪ್ರಭಾವ ಬೀರಿದ್ದು ನಿಜ. ಆದರೆ ನಾವು 5-6 ಜನ upendra ಆಪ್ತರು ಇನ್ನೂ ಮದುವೆ ಆಗದೆ ಉಳಿಯೋದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆದರೂ ಮದುವೆ ಬಗ್ಗೆ ಆ ರೀತಿ ಮಾತನಾಡ್ತಿದ್ದಂಥ upendra ಪ್ರೀತಿಸಿ ಮದುವೆ ಆಗಿದ್ದ ಬಗ್ಗೆಯೂ ಕೂಡ ನಮಗೆ ಅಚ್ಚರಿ ಇದೆ ಅಂತ ಕೂಡ ಇವರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅನ್ನೋದು ಆ ವಯಸ್ಸಿನಲ್ಲಿ ಎಲ್ಲ ಯುವಕರ ಮನಸ್ಥಿತಿ. ಅದು uppi ಒಬ್ಬರ ಅಭಿಪ್ರಾಯ ಅಲ್ವಾ? ಹೀಗಾಗಿ ಮದುವೆ ಹಿಂದಿನ ದಿನ ಜೊತೆಗೆ ಇದ್ದಂಥ ಗುರುಕಿರಣ್ ಅವರಿಗೂ ಈ ಮದುವೆ ವಿಚಾರ ಗೊತ್ತಿರಲಿಲ್ಲ. ಈ ಬಗ್ಗೆ ಕಾರ್ಯಕ್ರಮವೊಂದರಲ್ಲಿ ಗುರುಕಿರಣ್ ಹೇಳ್ತಾರೆ, ಶಿವಣ್ಣ ಕೂಡ ಇದೇ ಮಾತನ್ನ ಹೇಳಿದರು, ನನಗೂ ಕೂಡ ಅವರ ಮದುವೆ ವಿಚಾರನೇ ಗೊತ್ತಿರಲಿಲ್ಲ ಅಂತೇಳಿ. ಅವರಿಬ್ಬರಿಗೆ ಯಾಕೆ, ಬಹುತೇಕ ಚಿತ್ರರಂಗಕ್ಕೆ ಈ ಮದುವೆ ವಿಚಾರ ಗೊತ್ತಿರಲಿಲ್ಲ. ಇನ್ನು ಎಲ್ಲ ವಿಚಾರಗಳು ಕೂಡ ಊರಿಗಿಂತ ಮುಂಚೆ ಗೊತ್ತಾಗೋದು ಮಾಧ್ಯಮಗಳಿಗೆ. ಮಾಧ್ಯಮಕ್ಕೂ ಕೂಡ upendra priyanka ಮದುವೆ ಆಗ್ತಿರುವಂಥ ವಿಚಾರ ಗೊತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಗೌಪ್ಯತೆಯನ್ನು ಕಾಪಾಡಿದ್ರು ಇವರು. ಈ ಹಿಂದೆ ತಮಿಳಿನ ರಾ ಸಿನಿಮಾದಲ್ಲಿ ಶೂಟಿಂಗ್ ಆಗ್ತಿರುವಂಥ ಸಂದರ್ಭದಲ್ಲಿ priyankaಳನ್ನು ಮೊದಲಿಗೆ ನೋಡ್ತಾರೆ. ನೋಡಿದವರು ಅಲ್ಲೇ ಡಿಸೈಡ್ ಆಗಿಬಿಡ್ತಾರೆ, ನೀನು ನನಗೆ ಬೇಕು, ಮುಂದಿನ ಸಿನಿಮಾಕ್ಕೆ ಹೀರೋಯಿನ್ ಆಗಿ ನೀನೇ ಬೇಕು ಅಂತೇಳಿ ಹೇಳ್ತಾರಂತೆ. ಆಮೇಲೆ ಒಂದಷ್ಟು ವಿಚಾರಗಳನ್ನು ಚರ್ಚಿಸಿ ಅಲ್ಲಿಂದ ಹೊರಟೋಗ್ತಾರೆ. ಯಾವಾಗ upendra ಈಕೆಯನ್ನೇ ದಿಟ್ಟಿಸಿ ನೋಡ್ತಾ ಇದ್ರು, priyankaಗೆ ಒಂದಂತೂ ಕನ್ಫರ್ಮ್ ಆಯಿತು, ಎಲ್ಲೋ ಮಿಸ್ ಹೊಡೀತಿದೆ ಅಂತೇಳಿ. ಆರಂಭದಲ್ಲಿ priyanka ಕೂಡ ಸ್ವಲ್ಪ ನೆಗ್ಲೆಕ್ಟನ್ನು ಮಾಡ್ತಾರೆ. ನಂತರ ನಂತರ upendra ಅಂದರೆ ಯಾರು, upendra ಅವರ ಹಿಸ್ಟ್ರಿ ಏನು, ಎಲ್ಲವನ್ನು ಕೂಡ ತಿಳಿದ ಬಳಿಕ ಶಾಕ್ ಆಗ್ತಾರೆ. upendra ಇಂತಹ ಮೇರು ನಟನ ಜೊತೆಗೆ ನಾನು ನಟಿಸಬೇಕಾ, ನಾನು ನಟಿಸೋಕೆ ಸಾಧ್ಯನಾ, ಹೀಗೆಲ್ಲ ಪ್ರಶ್ನೆಗಳನ್ನು ತಮಗೆ ತಾವು ಕೇಳ್ಕೊಳ್ತಾರೆ. ಅಂತಿಮವಾಗಿ upendra ಅವರ ಜೊತೆಗೆ ನಟಿಸೋಕೆ ಒಪ್ತಾರೆ ಯಾರೋ priyanka. ಇದಾದ ಬಳಿಕ priyanka ಮತ್ತು upendra ನಡುವೆ ಸ್ನೇಹ ಶುರುವಾಗುತ್ತೆ. ಸ್ನೇಹ ಪ್ರೀತಿಯಾಗಿ ಬದಲಾಗುತ್ತೆ. ಪ್ರೀತಿ ಮದುವೆಯ ತನಕ ಇವತ್ತೆರಡು ಮಕ್ಕಳವರೆಗೆ ತಂದು ನಿಲ್ಲಿಸಿದೆ. ಇವತ್ತಿಗೆ ಒಂದು ಪರಿಪೂರ್ಣವಾದಂಥ ಜೀವನವನ್ನು ಸಾಗಿಸ್ತಿದ್ದೀರಿ ಅನ್ನುವಂಥ ನೆಮ್ಮದಿ ನಿಮಗಿದೆ. ಅದೇನೇ ಇದ್ರೂ ಕೂಡ ಈ ಎಲ್ಲ ಘಟನೆಗಳನ್ನು ಗಮನಿಸಿದ್ರೆ, priyanka upendra ಮತ್ತು upendra ಅವರ ಮದುವೆಯ ಒಂದಷ್ಟು ಹಿನ್ನೆಲೆಯನ್ನು ಗಮನಿಸಿದ್ರೆ ಎಂಥವ್ರಿಗಾದರೂ ಕೂಡ ಅಚ್ಚರಿ ಆಗೋದು ಸಾಮಾನ್ಯ. priyanka upendraಳನ್ನು ನೋಡಿದಂಥ ಮೊದಲ ನೋಟಕ್ಕೆ ಮದುವೆ ಆಗಲ್ಲ ಅಂತಲೇ ಇದ್ದಂಥ ಒಬ್ಬ ಯುವಕ ಮದುವೆ ತೀರ್ಮಾನಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಎಂತಹ ವಿಚಿತ್ರ ಮತ್ತು ಎಂತಹ ಕಾಕತಾಳೀಯ ಅಲ್ವಾ? ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಇವರ ಈ ಲವ್ ಸ್ಟೋರಿಯ ಬಗ್ಗೆ? upendra ಊರೋರಿಗೆಲ್ಲ ಮದುವೆ ಆಗಬೇಡಿ ಅಂತೇಳಿ ಹೇಳಿ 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 ಕೊನೆಗೆ ತಾನೇ ಮದುವೆ ಆಗಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.